ಮಂಗಳ, ಹೇ ಮಂಗಳ,
ಬನ್ನಿ ಸ್ವಾಮಿ, ಇದೇನಿದು ಕೈಯಲ್ಲಿ ಚೀಲ?
ಮಂಗಳ, ಇದು ಭೂತಾಯಿ ನೀಡಿದ ಬಂಗಾರದ ಫಸಲು ಕಣೆ, ತಗೊಳ್ಳಿ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಅಂದ್ರೆ ಈ ಫಸಲಿಗೆ ಈಗ ರೇಟು ಬಂದಿಲ್ಲ ಅಂತ ಅಂದಿರ
ಹಣ್ಣು ಏನಿದೆ ಮಂಗಳ, ಬರೀ ಕೆಜಿಗೆ ಎಂಬತ್ತು ರೂಪಾಯಿ, ಚವಳಿ ನೂರು ರೂಪಾಯಿ, ಟೊಮೆಟೊ ನೂರ ಐವತ್ತು ರೂಪಾಯಿ, ಹಸಿ ಮೆಣಸಿನಕಾಯಿ ನೂರ ಐವತ್ತು ರೂಪಾಯಿ. ಹೀಗೆ ಇದ್ರಂತೆ ಒಂದು ದಿವಸಕ್ಕೆ ಎಂಟು ಸಾವಿರ ರೂಪಾಯಿ. ಎಂಟು ಸಾವಿರ ರೂಪಾಯಿ ಗಳಿಕೆ ಅಂತಾದ್ರೆ ನಾವು ಒಂದು ತಿಂಗಳಲ್ಲಿ ಸಾಹುಕಾರನಾಗಿ ಬಿಡುವೆ ಮಂಗಳ.
ಸ್ವಾಮಿ?
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಆದ್ರೆ ನಿಮ್ಮ ಮಾತನ್ನು ನೀವು ಹೇಳ್ತಾ ಇದ್ದಾರೆ, ರೈತ ನೀವು ಇಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದೀರಲ್ಲ, ಇದನ್ನೆಲ್ಲವನ್ನು ನೋಡಿದ್ರೆ ದುಃಖ ಉಕ್ಕಿ ಬರ್ತಾ ಇದೆ ಸ್ವಾಮಿ ನನಗೆ. ಅದಕ್ಕಾಗಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ.
ಛೇ ಹುಚ್ಚಿ, ಈ ರೈತ ಹುಟ್ಟಿದ್ದು ಕಷ್ಟವೆಂಬ ನಗಕ್ಕೆ ಹೆಗಲ ಕೊಟ್ಟು, ಸುಖ ಎಂಬ ಹುಡುಕಟ್ಟಿ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ಚಂದ, ನೀ ಹತ್ತರೆ ಅದಕ್ಕಿಂತ ಚಂದ. ಸ್ವಲ್ಪ ನಗು ಮಂಗಳ.
ಅದು ಹೀಗೆ ಈ ರೈತ ನಕ್ಕರೆ ರೈತನ ಹೆಸರು ನಾಡಿನ ಉಸಿರು ಅಂತ ಹೆಸರನ್ನು ಪಡೆದಿದೆ. ಈ ರೈತನ ನಕ್ಕರೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ ನಾಣ್ಣುಡಿ ಮಾತನ್ನು ನೀವು ಕೇಳಿರುವೆ ಸ್ವಾಮಿ?
ನನಗೆ ಅಷ್ಟೇ ಮಂಗಳ, ನಿನ್ನ ಪ್ರತಿ ಮಾತುಗಳು ಕಡಲೆ ಮುತ್ತಿನಂತೆ, ಶಿಲಾಬಾಲಿಕೆಯಂತೆ ಕತ್ತಿನಂತೆ. ತುಂಬ ಬೆಲೆ ಬಾಳುವಂತ ನಿನ್ನಂತವಳು ಪಡೆಯಲ್ಲ ನಾನು ಧನ್ಯ ಅಲ್ಲವೇ?
ಅಂದಾಗ ನೀವು ರೈತ ನಕ್ಕರೆ ಈ ನಾಡು ತುಂಬ ರೈತನ ಹೆಸರು ನಾಡಿನ ಉಸಿರು ಎಂಬ ನಾಣ್ಣುಡಿಯ ಮಾತು ಕೇಳಿಲ್ವೇ? ಈ ರೈತ ನಕ್ಕರೆ ನಡ್ದವೆಲ್ಲ ಸಕ್ಕರೆ ಅನ್ನೋ ಮಾತು ಸತ್ಯವಾಗಿದೆ ಸ್ವಾಮಿ.
ನಿಜ ಮಂಗಳ, ನಿಜ. ನಿತ್ಯ ಸತ್ಯದಲ್ಲಿ ಸತ್ಯವೇ ನನ್ನ ಉಸಿರು, ನ್ಯಾಯ ನೀತಿಯೇ ನನ್ನ ಪ್ರೀತಿಯ ಹಸಿರು. ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೇ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಎಂಬದಂತೆ ಬದುಕುವುದೇ ಈ ನಮ್ಮ ಜೀವನ.
ನಿಮ್ಮ ಮಾತಿನಲ್ಲಿ ಕಷ್ಟೈತೆ, ಅದೆಲ್ಲವನ್ನು ಮರೆತು ಬೇಗ ಒಳಗಡೆ ಬಂದು ಸ್ನಾನ ಮಾಡುವಿರಂತೆ, ಬನ್ನಿ.
ನಿಲ್ಲೇ ನನ್ನ ಚಿನ್ನ, ಇದೇ ಸಂತೋಷದಿಂದ ಒಂದು ಹಾಡಿ ಕುಣಿಯೋಣ.
ಆಹಾ, ಇಂಥ ವಯಸ್ಸಾಗುತ್ತಾ ಬಂದ್ರು ಕೂಡ ನಿಮಗೆ ಹಾಡ್ಬೇಕೆಂಬ ಆಸೆ ಆಗ್ತಾ ಇದೆ.
ಹಂಗಲೇ ಮಂಗಳ, ಹುಟ್ಟಿದ್ರೆ ಮುಪ್ಪ ಉಳಿಮುಪ್ಪಗಲ.
ಆಯ್ತು, ಹಾಗಾದ್ರೆ ನಿಮ್ಮ ಧನ್ಯವಾದ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗ. ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಭೂಪತಿ ಜೊತೆಯಾದಾಗ ದಿನವೂ ಆನಂದವೇ. ಆಡುವ ನುಡಿಯು ಜೇನಿನ ಸಿಹಿಯು ಮನದಲ್ಲಿ ಸುಂದರ ಚಿಂತನೆ. ಅನುಗಾಲ ಅನುಯೋಗ ಶುಭಯೋಗ ಸರಿ ಸಗರಿ ಸರಿ ಸಗರಿ ಸಗರಿ ಸರಿ ಸಗರಿ ಸಗರಿ ಸರಿ ಸರಿ. ನಿನ್ನತ್ರ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಅಣ್ಣ ಧರ್ಮರಾಜಣ್ಣ,
ಯಾಕೋ ತಮ್ಮ ತಡವಾಗಿ ಬಂದಿಲ್ಲಪ್ಪ?
ಹಾಲು ಉಕ್ಕೇರಿಸಿದಂತ ನನ್ನ ಮರಿತನವನ್ನು ಉಕ್ಕೇರಿಸಿದಂತ ನನ್ನ ಕುರಿಯ ಮರಿ ಜೊತೆ ಗುದ್ದಾಡಲಿ ತಡವಾಯ್ತು ಅಣ್ಣ.
ದಿನಾಲು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಲೇ ಹೊರಟರೆ ಕೋರ್ಟು ಕಚೇರಿಗೆ ಹೋಗುವ ಸಮಯವೇ ಉಳಿದಿಲ್ಲ.
ಶಶಿ ಅಂದರೆ ಏನು ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತು ಹಳ್ಳಿ ಜನ ಸುಮ್ಮನಿರುವಾಗ ಈತನೊಬ್ಬನೇ ಆ ಎಂ ಎಲ್ ಎ ವೀರನಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣನ್ನು ಕೊಡೋದಿಲ್ಲ ಅಂತ ಹೇಳಿ ಅಂಜಿಕೆ ಹಾಕಿ ತಾಕತ್ತಿದ್ದರೆ ನೋಡ್ತೀನಂತ ಹೇಳಿ ಬಂದಿರತ್ತಣ್ಣ. ಅಣ್ಣ, ಇವನಿಗೆ ಹೇಗೆ ಬೇಕಣ್ಣ ಆ ರೈತರ ಚಳವಳಿಯ ಹೋರಾಟ?
ಏ ತಮ್ಮ, ಅದು ರೈತ ಜನರ ಹೋರಾಟ ಚಳವಳಿ ಅಲ್ಲ, ನಮ್ಮಂತ ದನ ಕುರಿ ಮೇಸವರ ಜನರ ಹೋರಾಟ. ಆ ರೈತ ಭೂಮಿಯ ಉತ್ತಿ ಬಿತ್ತಿ ಬೆಳೆದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ಹೊಲ, ಆ ಹೊಲವನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಳ್ಳು ಅಂದ್ರೆ ಅದು ನಮ್ಮ ತಪ್ಪ.
ಶಶಿಧರ, ಕುರುಬ ಅನ್ನುವ ಮೂರು ಅರ್ಥದ ಪದ ನನಗೆ ಏನು ಗೊತ್ತು? ಕು ಅಂದ್ರೆ ಕುಲ ಗೋತ್ರ ಇಲ್ಲದವನು, ರು ಅಂದ್ರೆ ರೂಪಾಯಿಗೆ ಆಸೆ ಪಡೆದವನು, ಬ ಅಂದರೆ ಬಡವರಿಗೆ ಭಾಗ್ಯ ಕೊಟ್ಟವನು ತಂದೆ ಮಾಲಿಂಗರಾಯ.
ಅದು ನನ್ನ ದೃಷ್ಟಿಯಲ್ಲಿ ತಪ್ಪು. ನಮ್ಮ ಮರಡಿ ಶಿವಪುರದಲ್ಲಿ ದೊಡ್ಡ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಮತ್ತು ಅಲ್ಲಿ ಹಾಲು ಮತದ ಕುರುಬರ ಹುಡುಗ ಸರ್ಕಾರಿ ನೌಕರಿ ಇರ್ತಾನ. ಅದರ ಚಿಂತೆ ಇವನಿಗೆ ಯಾಕಣ್ಣ? ಇವನದು ಕುರಿ ಮೇಯಿಸುವುದಷ್ಟೇ ಕೆಲಸ.
ಅದೇ ನನ್ನ ತಾಯಿ ಕುರಿ ಮೇಸೋ ಗೋಮಾಳ ಹೋದ ಮೇಲೆ ನಾ ಎಲ್ಲಿ ಕುರಿ ಮೇಸಲೇ?
ತಮ್ಮ.
ಅಣ್ಣ, ಇವನ ಮಾತು ಮಿತಿ ಮೀರ ಆಯ್ತು. ನೀನು ಇವನಿಗೆ ತಿಳಿತಿ ಬುದ್ಧಿವಾದ ಹೇಳು, ಇಲ್ಲ ಗೌಡ್ರ ತಂಟೆ ಬಿಡಿಸು.
ಏನ್ ಮಾತಾಡ್ತೀರಿ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ಇದ್ದ ಕುರಿಯನ್ನು ಮಾರಬೇಕೇ, ಇಲ್ಲ ಆ ಗೌಡನ ಮನೆಗೆ ಹೋಗಿ ಕಾಲಿಗೆ ಕ್ಷಮೆ ಕೇಳಬೇಕೆ?
ಹೌದು, ಎರಡರಲ್ಲಿ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ ತಮ್ಮ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದ್ರೇನೋ, ಮಂತ್ರಿ ಆದ್ರೇನೋ, ಈ ವಿಷಯದಲ್ಲಿ ನಾನು ಯಾರ ಮಾತು ಕೇಳವನೋ ಅಲ್ಲ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗಲಿ ಅಂತ ಶಾಲೆ ಕಲಿಸಿದ್ರೆ ನನಗೆ ಬುದ್ಧಿ ಆಗ್ಬೇಕಿಲ್ಲ. ಇದೇ ಮಾತನ್ನು ನೀನಲ್ಲದೆ ಬೇರೆ ಯಾವನಾದ್ರು ಅಂದಿದ್ರೆ ವೀರ ಸಿಂಧೂರ ಲಕ್ಷ್ಮಣ ಗೌಡನ ರುಂಡ ಕಡ್ದಂಗ ಕತ್ತರಿಸಿ ಬಿಡ್ತಿದ್ದೆ.
ಬೇಡ, ಧರ್ಮಣ್ಣನ ಎದುರಿಗೆ ನಿನ್ನ ಮಾತೆ.
ತಮ್ಮ ಬೀರ, ನೀನು ಒಳಗಡೆಯಪ್ಪ. ಮಂಗಳ, ಅವನನ್ನು ಕರೆದುಕೊಂಡು ಹೋಗಮ್ಮ, ಹೋಗು.
ಯಾಕಣ್ಣ ನೀನು ಕೂಡ ಇವನ ಮಾತು ಕೇಳಿ ಆ ಎಂ ಎಲ್ ಎ ಗೌಡಿಗೆ ಹೆದರಿ ಹೇಳಿಗಂತೀಯ, ಇಲ್ಲ ಈ ನಮ್ಮ ಜಗದ ರೈತರು ಆ ಎಂ ಎಲ್ ಎಗೆ ತಲೆ ಬಾಗಂತೀಯ?
ಇದು ನನ್ನ ಆಜ್ಞೆ, ಒಳಗಡೆ ಅಷ್ಟೇ.
ಬಾತಿಗೆ ಹೋಗೋಣ.
ಅಣ್ಣ, ಇವ್ಯಾರಣ್ಣ ನಮಗೆ ಬುದ್ಧಿವಾದ ಹೇಳಲಿಕ್ಕೆ? ಇವನೇನು ನಮ್ಮ ಸ್ವಂತನೇ ಇಲ್ಲ ಒಡ ಹುಟ್ಟಿದವನೇ? ಇವನು ಎಲ್ಲಿಂದ ಬಂದ ಒಬ್ಬ ಅನಾಥ.
ಎಲ್ಲೊಮ್ಮೆ ನುಡಿಯಬೇಡ ಅನಾಥ ಎಂಬ ಶಬ್ದವನ್ನು. ನಿನಗಿದ ಎಲ್ಲ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತಿದೆ ಅವನ ಚರಿತ್ರೆ? ಇದನ್ನೆಲ್ಲ ನಿನಗೆ ಎಂ ಎಲ್ ಎ ಗೌಡ ಹೇಳ್ಬೇಕಲ್ಲವೇ?
ಹೌದಾ?
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿಕೊಳ್ಳುತ್ತಿರುವ ತಮ್ಮ. ಆ ಗೌಡ ಮಾಡುವ ಕೆಲಸ ನಿನಗೆ ಸರಿ ಏನೇನೋ ತಮ್ಮ, ಸರಿ ಏನೋ ತಮ್ಮ? ಹೇಳು ಶಶಿಧರ, ಹೇಳು. ನಾನು ಧರ್ಮ ರಾಜನಾದ ನನ್ನ ಧರ್ಮ ನುಡಿ ಕೇಳ ಹೋದರೆ ಮುಂದೊಂದು ದಿನ ಈ ಧರ್ಮ ನುಡಿ ಬೆಂಕಿ ಕಿಡಿ ಆಗಿ ನಿಮ್ಮನ್ನು ನಾಶ ಮಾಡಿಬಿಡ್ತದೆ, ಹುಷಾರ್.
ನೀನು ಕೂಡ ಬೀರನ ನುಡಿದರೆ, ಮಾತನ್ನು ನುಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಾಗಿದ್ದೇನೆ. ನನಗೆ ಗೌಡರ ಮಾತೇ ವೇದವಾಕ್ಯ.
ಅಯ್ಯೋ.
ಶಿವ ಶಿವ, ಶಾಲೆ ಕಲಿತು ದೊಡ್ಡ ಸಾಹೇಬನಾಗಲೆಂದು ನಾನು ಶಾಲೆ ಕಲಿಸಿದರೆ ಆ ಗೌಡನ ಸಹಿತಕ್ಕೆ ಸಿಕ್ಕು ಏನೇನು ಮಾತನಾಡಿಲ್ಲಪ್ಪ ನನ್ನ ತಂದೆ. ಇದೇ ಗಂಭೀರವಾಗಿ ಇದೇ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ತುಂಬಿದ ವಿಷದ ಬೀಜ ಮುಂದೊಂದು ದಿನ ಎಂಬುದ ಹಾಗೆ ನಮ್ಮ ಬಾಳ ನಾಶ ಮಾಡಿಬಿಡ್ತೀನಿ. ದೇವ, ನಾನು ಏನು ಮಾಡಲಿ?